ಚಿಂಟು ಆರ್ಟ್ಸ್, ಕರ್ನಾಟಕ ಯುವ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ. ಬಂಧುಗಳೇ, ಇವತ್ತಿನ ಪತ್ರಿಕೆಯನ್ನು ಪತ್ರಿಕೆ ಹಿನ್ನೆಲೆಯಲ್ಲಿ ಸ್ವತಂತ್ರ ಬಂದು 78 ವರ್ಷಗಳು ಕಳೆದ್ರೂ ದಲಿತರ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ, ಅಸ್ಪೃಶ್ಯತೆ ಇನ್ನೂ ಮುಂತಾದವುಗಳು ನಡೀತಾನೆ ಇದ್ದಾವೆ. ಉದಾಹರಣೆಗೆ, ಕೆಲವು ದಿನಗಳ ಹಿಂದೆ ಕೇಂದ್ರ ಗೃಹಮಂತ್ರಿಯಾದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂಥದ್ದನ್ನು ಖಂಡಿಸಿ ಇವತ್ತು ಈ ಪತ್ರಿಕೆ ಹೇಳಿಕೆ ನೀಡ್ತಾ ಇದ್ದೀನಿ. ಅಂಬೇಡ್ಕರ್ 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 ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದಕ್ಕಿಂತ ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಷ್ಟು ಇದು ಇವ್ರು ಮಾಡಿರೋಂಥ ಒಂದು ಹೇಳಿಕೆ ನಿಜವಾಗ್ಲೂ ತುಂಬ ಖಂಡನೆ ಇದೆ. ಇದನ್ನು ಖಂಡಿಸಿ ಇವತ್ತು ನಾನು ಅಮಿತ್ ಶಾ ಅವರು ಇರುವುದು ಇವತ್ತು ಆ ಒಂದು ಕುರ್ಚಿಯನ್ನು ಅಲಂಕರಿಸ್ಬೇಕಂತಂದ್ರೆ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಡಿಯಲ್ಲಿ ಆ ಕುರ್ಚಿ ಅಂತ ಅಲಂಕರಿಸಿರೋದು. ನೀವು ಈ ರೀತಿ ಹೇಳ್ತೀರ, ಸರಿನಾ ನೀವು? ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಸಂವಿಧಾನವನ್ನು ಬರೆದಂಥವರು ಇವತ್ತನ್ನು ವಿಶ್ವಮಾನವ ವಿಶ್ವಜ್ಞಾನಿ ಅಂತ ಹೆಸರು ಪಡೆದಿರೋಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರಿಗೆ ನೀವು ಅವಮಾನ ಮಾಡಿದ್ದೀರಾ, ನಿಮಗೆ ನಾಚಿಕೆ ಆಗಬೇಕು ಅಮಿತ್ ಶಾ ಅವರೇ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂತಂದ್ರೆ ನೀವು ಈ ಕುರ್ಚಿಯನ್ನು ಅಲಂಕರಿಸಿ ನೀವು ಈ ಒಂದು ಗೃಹ ಮಂತ್ರಿ ಸ್ಥಾನಕ್ಕೆ ಯೋಗ್ಯರಾಗ್ತಾ ಇದ್ದೀರಾ? ಯೋಗ್ಯರಾಗ್ತಾ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರೋದು ನೀವು ಕ್ಷಮೆ ಯಾಚಿಸಿ ನಿಮ್ಮನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಒಳ್ಳೆ ರೀತಿಯಾದಂಥ ನಿಮ್ಗೆ ಶಿಕ್ಷೆ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು. ಗೃಹ ಸಚಿವ, ಗೃಹ ಮಂತ್ರಿಗಳೇ, ಅಮಿತ್ ಶಾ ಅವರೇ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ನೀವು ನಿಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಹೋಗ್ಬೇಕು. ಅಂಬೇಡ್ಕರ್ ಅವಮಾನ ಮಾಡ್ತೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇರಬೇಕು ನಿಮಗೆ. ಇವತ್ತು ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗಕ್ಕೆ ಸೀಮಿತವಾಗಿರುವಂಥವ್ರು, ಒಂದೇ ಜಾತಿ ಜನಾಂಗಕ್ಕೆ ಸೀಮಿತವಾಗಿಲ್ಲ ಅವರು. ಇದನ್ನ ಅರ್ಥ ಮಾಡ್ಕೋಬೇಕು ನೀವು.
ಇದನ್ನು ಅರ್ಥ ಮಾಡಿಕೊಂಡು ನೀವು ಇಂಥ ಹೇಳಿಕೆಯನ್ನು ಕೊಟ್ಟಿರೋದಕ್ಕೆ ನೀವು ಕ್ಷಮೆ ಯಾಚಿಸಲೇಬೇಕು, ನೀವು ಇದು ಮಾಡಲೇಬೇಕು, ನೀವು ರಾಜೀನಾಮೆ ಕೊಡಲೇಬೇಕು. ನೀವು ನನ್ನ ರಾಷ್ಟ್ರಪತಿ ಅವರು ಗಡಿಪಾರು ಮಾಡಬೇಕು ನಿಮಗೆ. ನಿಮ್ಮಂಥವ್ರನ್ನ ಈ ದೇಶದಲ್ಲಿ ಇಟ್ಕೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ದಲಿತ ಜನಾಂಗಗಳಿಗೆ, ಅಂಬೇಡ್ಕರ್ ಅವ್ರಿಗೆ ಇನ್ನೂ ಅವಮಾನಗಳನ್ನು ತಾಳದೆ ಇದು ಮಾಡ್ತಾರೆ. ಬದುಕಿದ್ದಾಗಲೂ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರಿ, ಸತ್ತಾಗಲೂ ಅವಮಾನ ಮಾಡ್ತಾ ಇದ್ದೀರಾ. ಇಂಥ ಒಂದು ಖಂಡನೀಯ ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಇಂಥ ಒಂದು ಮಾತುಗಳನ್ನು ಮಾತಾಡುವಾಗ ನೀವು ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಅಮಿತ್ ಶಾ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಎಚ್ಚರಿಕೆಯನ್ನು ನೀಡ್ತಾ ಮುಂದಿನ ದಿನಗಳಲ್ಲಿ ಇಂಥ ಒಂದು ಅವಹೇಳಿಕೆಗಳನ್ನು ನೀಡಿದರೆ ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.